ಸಿನಿಮಾಕ್ಕೆ ಎರಡೆರಡು ಪ್ರಶಸ್ತಿ ಬಂದಿದೆ. ಈ ಕ್ಷಣದಲ್ಲಿ ನಿಮಗೆ ಹೇಗೆ ಅನಿಸ್ತದೆ? ರಿಷಬ್ ಶೆಟ್ಟಿ ಅವರಿಗೆ ಒಂದು ಪ್ರಶಸ್ತಿ ಬಂದಿದೆ, ಚಿತ್ರಕ್ಕೊಂದು ಪ್ರಶಸ್ತಿ ಬಂದಿದೆ.
ಹೌದು, ಎರಡು ರಾಷ್ಟ್ರೀಯ ಪ್ರಶಸ್ತಿ ಬಂದಿರುವಾಗ ಸಂತೋಷ ಆಗದೇ ಇರ್ಲಿಕ್ಕೆ ಸಾಧ್ಯವಾ? ಅದರಲ್ಲಿ ಕಾಂತಾರದಲ್ಲಿ ನಾನು ಅಭಿನಯಿಸಿದ್ದೇನೆ ಅನ್ನುವಾಗ ಅದು ನನ್ನ ಚಿತ್ರ ಅಂತ ಖುಷಿ ದುಪ್ಪಟ್ಟಾಗಿದೆ. ಮಧ್ಯಾಹ್ನ ತಾನೇ ಅನೇಕ ನ್ಯೂಸ್ ಚಾನೆಲ್ಗಳು ನಂಗೆ ಫೋನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ನನಗೆ ವಿಷಯ ಗೊತ್ತಾದದ್ದು. ತುಂಬ ಸಂತೋಷ ಆಯಿತು. ಅರ್ಹ ಏನು ಹೇಳ್ತೀರಿ ಸಿಲೆಕ್ಷನು, ಬೆಸ್ಟ್ ಸಿಲೆಕ್ಷನು. ಚಿತ್ರ ಕೂಡ ಬರೀ ಕನ್ನಡ ಜನತೆ ಮಾತ್ರ ಅಲ್ಲ, ಭಾರತದಾದ್ಯಂತ ಅನೇಕ ಜನರ ಮನಸ್ಸು ಮುಟ್ಟಿದೆ. ವಿಶ್ವ ಅನೇಕ ವಿಶ್ವದೆಲ್ಲೆಡೆ ಕನ್ನಡಿಗರು ಕೂಡ ನೋಡಿದ್ದಾರೆ. ಈ ಮೂಲಕ ದೈವ ನರ್ತನಕ್ಕೂ ಕೋಲಕ್ಕೂ ಎಲ್ಲದಕ್ಕೂ ಕೂಡ ಜನರಲ್ಲಿ ಕ್ಯೂರಿಯಾಸಿಟಿ ಇದೆ, ಕುತೂಹಲ ಪ್ರಾರಂಭಗೊಂಡದ್ದು ಸುಳ್ಳಲ್ಲ. ಹಾಗಾಗಿ ಕಾಂತಾರದ ಎಫೆಕ್ಟು ತುಂಬ ಏನು ಹೇಳ್ತೀರಿ ನಿರೀಕ್ಷೆಗೂ ಮೀರಿ ಇದ್ದ ಕಾರಣ ಪ್ರ ನ್ಯಾಷನಲ್ ಅವಾರ್ಡ್ ಬರ್ಬೋದು ಅನ್ನೋ ಒಂದು ಗೆಸ್ ಇತ್ತು.
ನಿರೀಕ್ಷೆಗೆ ಮೀರಿದೆ.
ಅದು ಬಂದಿದೆ ಅಂತಾಗುವಾಗ ಖಂಡಿತ ಸಂತೋಷ ಆಯಿತು.
ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ವಿಷಯ ಏನಂದ್ರೆ, ನಮ್ಮ ಕಾಂತಾರ ಸಿನಿಮಾಕ್ಕೆ ಅತ್ಯುತ್ತಮ ಮನೋರಂಜನಾ ಚಿತ್ರ ಎನ್ನುವಂಥ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರುವಂಥದ್ದು. ಜೊತೆಗೆ ರಿಷಬ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಟ ಎನ್ನುವಂಥ ರಾಷ್ಟ್ರೀಯ ಪ್ರಶಸ್ತಿ. ಇದು ನಮಗೂ ಕೂಡ ಹೆಮ್ಮೆ, ಇಡೀ ಕನ್ನಡಿಗರಿಗೆ ಹೆಮ್ಮೆ, ಕರ್ನಾಟಕಕ್ಕೆ ಹೆಮ್ಮೆ. ಸೊ ನಾವು ಕೂಡ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದೇವೆ. ನಾವು ಕೂಡ ಹೆಮ್ಮೆಯಿಂದ, ಖುಷಿಯಿಂದ, ಹಬ್ಬದ ರೀತಿಯಲ್ಲಿ ಖುಷಿ ಪಡುವಂಥ ಒಂದು ಸಂದರ್ಭ ಇದು. ಹಾಗಾಗಿ ಇಡೀ ವಿಶ್ವದಾದ್ಯಂತ ನಮ್ಮ ಕರಾವಳಿಗರ ಈ ಭಾಗದ ಧಾರ್ಮಿಕತೆ, ದೈವಿಕ ಅಂಶ ಎಷ್ಟು ಎನ್ನುವುದರ ಮಹತ್ವವನ್ನು ತಿಳಿಸಿಕೊಟ್ಟಂತ ಈ ಕಾಂತಾರ ಚಿತ್ರ ವಿಶ್ವವ್ಯಾಪಿಯಾಗಿ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಟ್ಟಿದೆ, ಉತ್ತಮ ಚಿತ್ರವನ್ನು ಕೊಟ್ಟಿದೆ. ಜೊತೆಗೆ ಒಂದಿಷ್ಟು ಪ್ರಶಸ್ತಿಗಳನ್ನ ಇನ್ನೂ ಕೂಡ ತನ್ನ ಮುಡಿಗೇರಿಸ್ಕೊಳ್ತಾ ಇದೆ. ಈ ಖುಷಿ ನಮಗೂ ಕೂಡ, ಯಾಕಂದ್ರೆ ನಮಗೂ ಪ್ರಶಸ್ತಿ ಸಿಕ್ಕಿದಷ್ಟೇ ಖುಷಿ. ಯಾಕಂದ್ರೆ ನಾವು ಮಾಡಿದ ಚಿತ್ರ, ನಾವು ನಟಿಸಿದಂಥ ಚಿತ್ರ, ನನ್ನಂತೆ ಅದೆಷ್ಟೋ ಕಲಾವಿದರುಗಳು, ಟೆಕ್ನಿಷಿಯನ್ಸ್ಗಳು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ದುಡಿದಿದ್ದಾರೆ. ಎಲ್ರಿಗೂ ನಾನು ವೈಯಕ್ತಿಕವಾಗಿ ಶುಭಾಶಯ ಹೇಳ್ತಾ ಇದ್ದೇನೆ. ಜೊತೆಗೆ ಸಿನಿಮಾವನ್ನ ಗೆಲ್ಲಿಸಿಕೊಟ್ಟವರು ಎಲ್ಲ ಕನ್ನಡದ ಪ್ರೇಕ್ಷಕರು, ಎಲ್ಲ ಭಾಗದ ಪ್ರೇಕ್ಷಕರು, ನಿಮ್ಮೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಶುಭಾಶಯವನ್ನು ಹೇಳ್ತೇನೆ, ಧನ್ಯವಾದವನ್ನು ಹೇಳ್ತೇನೆ. ಮತ್ತೊಮ್ಮೆ ಎಲ್ರಿಗೂ thank you, thank you very much.